ನಾನು ನನ್ನ ಮಗಳಿಬ್ರು ಇವತ್ತು ಎಲ್ಲೋಗ್ತಿದ್ದೀವಿ ಅಂದ್ರೆ, ಎಲ್ಲೋಗ್ತಿದ್ದೀವಿ ಸ್ನೇಹ? ನನ್ನ ಮಗಳು ಸೂಪರ್ ಆಗಿ ಕಾರ್ ಓಡಿಸ್ತಾಳೆ. ಮೊದಲು ನಾನು ಕರ್ಕೊಂಡು ಹೋಗ್ತಿದ್ದೆ, ಇವಾಗ ನಾನು ಕಾರ್ ಡ್ರೈವಿಂಗ್ ಮಾಡಲ್ಲ. ಇವಾಗ ನನ್ನ ಮಗಳೇ ನನ್ನನ್ನು ಎಲ್ಲೋದ್ರೂ ಕರ್ಕೊಂಡು ಹೋಗೋದು. ಯಾವಾಗಲೂ ಹೆಣ್ಮಕ್ಳು ತುಂಬ ಸ್ಟ್ರಾಂಗ್ ಆಗಿರಬೇಕು. ಯಾರಿಲ್ಲ ಅಂದರೂ ನಾವು ಬದುಕ್ತೀವಿ ಅನ್ನೋ ಒಂದು ನಂಬಿಕೆ ನಮ್ಮ ಮೇಲೆ ಇರಬೇಕು. ಬೇರೆಯವ್ರ ಮೇಲೆ ನಾವು ನಂಬಿಕೆನ ಇಡಬಾರ್ದು.
ಝೂಮಲ್ಲಿ ಬೇರೆ ತೆಗಿತಿದೆ.
ನಮ್ಮ ರಾಯರು ಯಾವಾಗಲೂ ನಮ್ಮ ಜೊತೆ ಇರ್ತಾರೆ. ರಾಯರ ವಿಗ್ರಹನ ನನಗೆ ನಮ್ಮ ಅಕ್ಕ ಕೊಡ್ಸಿದ್ದು. ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಅಕ್ಕ ಇದು ಕೊಡ್ಸಿದ್ರು. ಅವರ ನೆನಪಿಗಾಗಿ ನಾನು ನನ್ನ ಕಾರಲ್ಲಿ ನಾನು ರಾಯರನ್ನ ಕೂರಿಸ್ದೆ. ತುಂಬ ಚೆನ್ನಾಗಿದೆ ನೋಡಿ, ತುಂಬ ಖುಷಿಯಾಗುತ್ತೆ. ನಮ್ಮ ಅಕ್ಕಂಗೆ ರಾಯರು ಒಳ್ಳೇದು ಮಾಡಲಿ. ಸಿಕ್ಕಾಬಟ್ಟೆ ಟ್ರಾಫಿಕ್ಕು. ಇವಾಗ ನಾವು ಎಲ್ಲಿದ್ದೀವಿ ಅಂದ್ರೆ ಮಹದೇವಪುರದಲ್ಲಿ ಇದ್ದೀವಿ.
ಒಂಥರ ನಾನು ಇರಿಟೇಟ್ ಆಗ್ತಾ ಇದೆ.
ಈಗೋ ಈಗೋ ಇದ್ದೆ ನಾನು.
ಕೇಳಕ್ಕಾಗ್ತಾ ಇಲ್ಲ. ಅಲ್ಲಿ ನೋಡು, ಆ ಕಡೆ ತೋರಿಸು.
ಓ, ಯಾವ್ದಿದು mall Sneha?
Phoenix.
Phoenix market city. ಇಲ್ಲಿ ಬಂದ್ವಾ ನಾವು?
ಸ್ಟ್ರೈಟ್ ತೋರಿಸು, ಹಿಂಗ್ ತೋರಿಸು ಅದನ್ನ.
ಒಂದ್ಸಲ ಬರೋಣ ಇಲ್ಲಿ.
ಟ್ರೆಡಿಷ್ನಲ್ ಲುಕ್ ಚೆನ್ನಾಗಿರುತ್ತಲ್ಲ ನಿಮಗೆ?
ಹಾಂ, ಹೌದು. ಆ್ಯಕ್ಚುಲಿ ಜಾಸ್ತಿ ಅದೇ ನನಗೆ ಸೂಟ್ ಆಗೋದು ವೆಸ್ಟರ್ನ್ಗಿಂತ.
ಟ್ರೆಡಿಷನಲ್ ಮಾಡ್ಕೊಂಡು ಸ್ವಲ್ಪ ದಪ್ಪ ಕಾಣಿಸ್ತೀರ, ಇವಾಗ ಚಿಕ್ಕ ಹುಡುಗಿ ಥರ ಕಾಣಿಸ್ತಿದ್ದೀರ.
ಓಕೆ.
ಆ ಸ್ಟೂಡೆಂಟು ಸಾವಿರ ಸಲ ಯೋಚನೆ ಮಾಡಿ ಒಂದು ವಾರ ತಗೊಂಡು ಟೈಮು ಮನ್ಮಾಂದಲ್ಲಿ ಬಂದ ಸ್ಟೂಡೆಂಟ್
ಇವರು ಇವರಾ?
ಪಿನ್ ಕೊಡ್ತೀನಿ, ಮುಟ್ಕೊಡಿ. ಆ ಕಾಸ್ಟ್ಯೂಮ್ ಚೆನ್ನಾಗಿರಲ್ಲ.
ವಾಪಸ್ ರಿಟರ್ನು ಮನೆಗೆ ಹೋಗ್ತಾ ಇದ್ದೀವಿ. ಈಗ ನಾವು ಹೊಸಕೋಟೆ ಬಂದಿದ್ದೀವಿ, ಹೊಸಕೋಟೆ ಸರ್ಕಲ್. ಲೆಫ್ಟ್ ಬ್ಲಾಗಿಗೆ ಬರ್ತೀರಾ ಸರ್? ಯೂಟ್ಯೂಬ್ ಬ್ಲಾಗ್ಗೆ, ಯೂಟ್ಯೂಬ್ ಬ್ಲಾಗ್ ಮಾಡ್ಲಾ ಅಂದೆ ಜಸ್ಟ್.
ನಿಮ್ಮ ಜೊತೆ.
ನಾವು ಟೋಲ್ ಹತ್ರ ಬಂದ್ವಿ. ನಮ್ಮ ಸರ್ ಇಲ್ಲೇ ಕೆಲಸ ಮಾಡೋದು. ಆಮೇಲೆ ಹೇಳ್ತೀನಿ. ನೀವು ನೋಡ್ತೀರಾ ಮಮ್ಮಿ ವಿಡಿಯೋಸ್? ಯೂಟ್ಯೂಬ್ ಚಾನಲ್ ನೋಡಲ್ವಾ?
ಟೈಮೇ ಸಿಗಲ್ಲ.
ಊಟ ಏನು ಬೇಡ, ಇದು ಮಾಡ್ಕೊಂಡೆ ಬಂದು ಮಮ್ಮಿ ಪ್ರಮೋಷನ್ ಮಾಡ್ಬೇಕು ಅಂತಂದ್ರು. ಯಾವ್ದು ಮೇಕಪ್ ಸ್ಟುಡಿಯೋ ಇಲ್ಲೇ ಹೊಸದಲ್ಲಿ.
ಎಲ್ಲಿರೋದು?
ಫುಲ್ ಹತ್ಕೊಂಡ್ಬಿಟ್ಟಿದೆ ಅದು ಬೆಂಕಿ.
ಅದಕ್ಕೆ ಇಲ್ಲಾಂದ್ರೆ.